ಒಂದು <clears throat> complex issue ಇದೆ. ನಿಮಗೆ ಆಲ್ರೆಡಿ ಹೇಳಿದ್ದೀವಿ, ನಾವು ಬೇರೆ ಡಿಪಾರ್ಟ್ಮೆಂಟ್ಸ್ಗೆ ಕೂಡ ಸೇರಿಕೊಂಡು ಇದು ಮಾಡ್ತೀವಿ. ಬಟ್ ನಮ್ಮ ಪೊಲೀಸ್ ಅವರಿಗೆ ನಾವು ಏನು ಹೇಳಿದ್ದೀವಿ, ಎನ್ಫೋರ್ಸ್ಮೆಂಟ್ಗಿಂತ ನೀವು ಟ್ರಾಫಿಕ್ ರೆಗ್ಯುಲೇಷನ್ ಮಾಡಿ. ಎನ್ಫೋರ್ಸ್ಮೆಂಟ್ ಅಂದರೆ ನಾವು ಅಲ್ಲಿ ಆಗಾಗ ಕೇಸ್ ಮಾಡ್ತಾ ಹೋದರೆ ಜನಕ್ಕೆ ತೊಂದರೆ ಆಗ್ತದೆ. ಸೊ ಬೆಳಿಗ್ಗೆ ಟೈಮ್, ಸಂಜೆ ಟೈಮ್ ಯಾವಾಗ ಪೀಕ್ ಟ್ರಾಫಿಕ್ ಇದೆ ಆಗ ಎನ್ ನೀವು ರೆಗ್ಯುಲೇಟ್ ಮಾಡಿ, ಸೊ that ಜನಕ್ಕೆ ಅವರು ತಮ್ಮ ಆಫೀಸ್, ಶಾಲೆಗೆ ಹೋಗಲಿಕ್ಕೆ, ವಾಪಸ್ ಸಾಯಂಕಾಲ ಮನೆಗೆ ಹೋಗಲಿಕ್ಕೆ ಅನುಕೂಲ ಆಗುತ್ತೆ. ಮಧ್ಯದ ಮಧ್ಯದಲ್ಲಿ ಯಾವಾಗ ಫ್ರೀ ಇದ್ದರೆ ಅದು ಎನ್ಫೋರ್ಸ್ಮೆಂಟ್ ಮಾಡಿ. ಅದೂ ಏನೋ ಅಪ್ಪಿತಪ್ಪಿ ಅವ್ರದ್ದು ರೆಕಾರ್ಡ್ಸ್ ಚೆಕ್ ಮಾಡಲಿಕ್ಕೆ ಅದು ಇಲ್ಲ. ಯಾವುದು ಒಫೆನ್ಸ್ ಮಾಡಿದರೆ ನೀವು ಅವ್ರ ಮೇಲೆ ಕ್ರಮ ತಗೊಳ್ಳಿ. ಸೊ ಅವ್ರು ನಿಲ್ಲಿಸಿ ಗಾಡಿದು ಚೆಕ್ ಮಾಡಬೇಕು ಅಂತ ಇಲ್ಲ, ಯಾಕೆಂದರೆ ನಮ್ಮಲ್ಲಿ ಮ್ಯಾನ್ ಪವರ್ ಶಾರ್ಟೇಜ್ ಇದೆ. ಇದ್ದದ್ದು ಮ್ಯಾನ್ ಪವರ್ನ ನಾವು ಟ್ರಾಫಿಕ್ ರೆಗ್ಯುಲೇಟ್ ಮಾಡಿದರೆ ಜನಕ್ಕೆ ಅನುಕೂಲ ಆಗುತ್ತೆ.
ಸರ್, ಈ ಟ್ರಾಫಿಕ್ ಪೊಲೀಸರದ್ದು ಏನು ಸಮಸ್ಯೆ ಆಗ್ತಾ ಇದೆ ಅಂದರೆ, ಬೆಂಗಳೂರಿನಲ್ಲಿ ಮಳೆ ಬಂದರೆ ಸಾಕು, ಮಳೆ ಬಂದ ತಕ್ಷಣ ಮರಗಳೆಲ್ಲ ರಸ್ತೆಗೆ ಬಿದ್ದುಬಿಡ್ತಾವೆ. ಅದನ್ನು ಕಟ್ ಮಾಡುವಂಥದ್ದು ಟ್ರಾಫಿಕ್ ಪೊಲೀಸರೇ ಮಾಡ್ತಾಯಿದ್ದಾರೆ. ಇದ್ರ ಜೊತೆಗೆ ಏನಾದರೂ ಬಿ ಬಿ ಎಂ ಪಿ ಅವರಿಗೆ ಬೇಗ ಕ್ಲಿಯರ್ ಮಾಡುವಂತೆ ಏನಾದರೂ ಕ್ರಮಕ್ಕೆ ಅವ್ರಿಗೇನಾದರೂ ಹೇಳುವಂಥದ್ದು ಅಥವಾ ಎಲ್ಲ ಪತ್ರಗಳ ಮುಖಾಂತರ?
ನಮ್ಮದು ಇಲ್ಲ, ನಮ್ಮದು ಭಾಳ ಒಳ್ಳೆ ಕೋಆರ್ಡಿನೇಷನ್ ಇದೆ. B B M P, B D A, ಇದು ಬಿ ಬಿ ಎಂ ಪಿ ಕೆಲಸ ಇದೆ. ಬಿ ಬಿ ಎಂ ಪಿಯಲ್ಲಿ ಫಾರೆಸ್ಟ್ ಡಿವಿಷನ್ ಒಂದು ಇದೆ. ಅವ್ರ ಆಯಾಯ ಡಿವಿಷನ್ಸ್ ವೈಸ್ ನಮ್ಮಲ್ಲಿ ಅವ್ರದ್ದು ಟೀಮ್ ಇದೆ. ಸೊ ಸಾಕಷ್ಟು ಟೀಮ್ಸ್ ಅವ್ರದ್ದು ಇದೆ. ಆ ಟೀಮ್ಸ್ದು ನಮ್ಮ ನಾವು ನಮ್ಮ ಹತ್ರ ಕಾಂಟ್ಯಾಕ್ಟಲ್ಲಿ ಇರ್ತಾರೆ ಅವರು. ಒಂದು ಸಮಸ್ಯೆ ಏನಾಗಿದೆ, ಕೆಲವು ಟೈಮ್ ಅವ್ರಿಗೆ ಜಾಗ ಗೊತ್ತಾಗೋದಿಲ್ಲ. ಸೊ ನಮ್ಮ ಪೊಲೀಸ್ ಅವ್ರು ಹೇಳ್ತಾರೆ ಇಂಥ ಕಡೆ ಇದೆ ಸಮಸ್ಯೆ ಇದೆ. ಸೊ ನ್ಯಾಚುರಲಾಗಿ ಅವರು ಬಂದಲ್ಲಿ ಮಾಡ್ತಾಯಿದ್ರು. ಬಟ್ ಇನ್ನೂ ಬೇರೆ ಟೈಮಲ್ಲಿ ಎಲ್ಲಿ ಯಾವಾಗ ಮಳೆ ಇಲ್ಲ ಆ ಟೈಮಲ್ಲಿ ಕೂಡ ಕೆಲವು ಟ್ರೀಸ್ಗೆ ಕಟ್ಟಿಂಗ್ ಮಾಡಬೇಕು, ಈ ಪ್ರೂನಿಂಗ್ ಮಾಡಬೇಕು ಅಂಥದ್ದು ಕೂಡ ನಾವು ಮಾಹಿತಿ ಕೊಡ್ತಾಯಿದ್ದೀವಿ. ಇತ್ತೀಚೆಗೆ ನಿನ್ನೆ ಮೊನ್ನೆ ಕೆಲವು ಇನ್ಸಿಡೆಂಟ್ ಆಗಿದೆ, ಅದರಲ್ಲಿ ಮರ ಬಿದ್ದು ಒಬ್ಬ ಸ ಪ್ರಾಣಾಪಾಯದಿಂದ ಅವರು ಸತ್ತಿದ್ದಾರೆ, ಅವರು ನಮ್ಮ ಒಂದು ದುಃಖದ ಘಟನೆ ನಡೆದಿದೆ. ಸೊ ಇಂಥ ಆಗಬಾರ್ದು ಆ ನಿಟ್ಟಿನಲ್ಲಿ B B M P forest ಡಿವಿಷನ್ಗೆ ನಾವು ಕೂಡ ಅಲರ್ಟ್ ಮಾಡಿದ್ದೀವಿ.